ಅವೆಲ್ಲ ಏನೇ ಬರೆದ್ರು ಕೂಡ ಅಲ್ಲಿಂದಾಚೆ ಮುಖ್ಯಮಂತ್ರಿ ಇವತ್ತು ಏಳುನೂರು ಪ್ರದರ್ಶನದ ಹತ್ರ ಇದ್ದೀವಿ. ಏನಿಲ್ಲ ಅಂದ್ರೂ ಪ್ರತಿ ವರ್ಷ ಇಪ್ಪತ್ತೈದು ಮೂವತ್ತು ಶೋಗಳು ಮಾಡ್ತಾ ಬರ್ತಾ ಇದ್ದೀವಿ. ಕೆಲವು ವರ್ಷಗಳು ಒಂದು ಐದು ಹತ್ತು ಶೋ ಮಾಡಿದ್ದೀವಿ. ಹಾಗೆ ಮಾಡ್ಕೊಂಡು ಇವತ್ತು ಮೂವತ್ತೆಂಟು ವರ್ಷ ಅದು ನಡೀತಾ ಬಂದಿದೆ. ಒಬ್ಬನೇ ನಟ ಅದೇ ನಾಟಕವನ್ನು ಮೂವತ್ತೆಂಟು ವರ್ಷ ಸುಮಾರು ಏಳ್ನೂರು ಪ್ರದರ್ಶನಗಳ ಹತ್ರ ಮಾಡೋ ಇದಿದೆಯಲ್ಲ, ಅದು ಹವ್ಯಾಸಿ ರಂಗಭೂಮಿಲೇ ದಾಖಲೆ. ಆ ಮುಖ್ಯಮಂತ್ರಿ ನಾಟಕ ಆದಾಗಿಂದ ಚಂದ್ರು ಅವರು ಬಹಳ ಬದಲಾದ. ಈಗ ನಮ್ಮ ರಂಗಭೂಮಿನಲ್ಲಿ ತುಂಬಾ ಜನ ಚಂದ್ರುಗಳಿದ್ರು ಅವಾಗ. Maiko Chandru, I T I Chandru, ಆ ಚಂದ್ರು, ಈ ಚಂದ್ರು, ಇವ್ರನ್ನ ಹ್ಯಾಕ್ ಗುರುತಿಸೋದು? ಸೊ ಅವಾಗ ಪ್ರಶ್ನವರೇ ಏ ಇವರು mukhymantri Chandru ಅಂತ ಬರೆಯಕ್ಕೆ ಶುರು ಮಾಡಿದ್ರು. ಹಂಗಾಗಿ ಅವರಿಗೆ ಜನ ಅವ್ರನ್ನ ಮುಖ್ಯಮಂತ್ರಿ ಅಂತ ಕರೆಯಕ್ಕೆ ಶುರು ಮಾಡಿದ್ರು. ಅವರಿಗೆ ಆ ಬಿರುದು ಟೈಟಲ್ mukhymantri Chandru ಅಂತಾನೆ ಆಗುತ್ತೆ. ಇದು ಇನ್ನೊಂದು ತೊಂದರೆಗೆ ಕಾರಣ ಆಯ್ತು. ರಾಮಕೃಷ್ಣ ಹೆಗಡೆ ಅವರು ಯಾವಾಗ ಒಂದು ಎಲೆಕ್ಷನ್ ಅನೌನ್ಸ್ ಮಾಡಿ ಚಂದ್ರುಗೂ ಒಂದು ಸೀಟು ಗೌರಿಬಿದನೂರು ಕೊಟ್ಟು ಅವರು ಅದರಲ್ಲಿ ಆಯ್ಕೆ ಮಾಡ್ಕೊಂಡು ಬಂದ ಮೇಲೆ ಸದನದಲ್ಲಿ ಒಬ್ಬರೇ ಮುಖ್ಯಮಂತ್ರಿ ಇದ್ರು. ಹಾಗಾದಾಗ ಬೇರೆಯವರು ಯಾರೋ ಒಬ್ರು ಎಮ್ ಎಲ್ ಎ ನಿಂತ್ಕೊಂಡು ಮುಖ್ಯಮಂತ್ರಿ ಚಂದ್ರು ಅವರು ಮಾತಾಡಬೇಕು ಅಂತ ಏನಾದ್ರು ಹೇಳಿದ್ರೆ ಅಲ್ಲಿ ಗಲಾಟೆ ಆಗೋಯ್ತು. ಆವಾಗ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಹೇಳಿದ್ರು, ಯಾಕ್ರಯ್ಯ ನೀವೆಲ್ಲ ಅಬ್ಜೆಕ್ಷನ್ ಶುರುವಾಯ್ತು, ನೀವು ಹೇಳಬಾರ್ದು, ಚಂದ್ರು ಅಂತಾನೆ ಅವ್ರ ಹೆಸರು ಹೇಳಬೇಕು ಅಂತ ಗಲಾಟೆ ಶುರುವಾಗೋಯ್ತು. ಆ ಸಂದರ್ಭದಲ್ಲಿ ಜೆ ಎಚ್ ಪಟೇಲ್ ಅವರು, ನೋಡ್ರಿ ಯಾಕ್ರಿ ಕೊರಗ್ತೀರಾ ಕರುಬ್ತೀರಾ, ಅವರಿಗೆ ಜನ ಕೊಟ್ಟಿರೋ ಬಿರುದು ಅದು ಮುಖ್ಯಮಂತ್ರಿ ಅಂತ ಆಗಯ್ಯ ಅಂತ ಹೇಳಿ ಗೆಜೆಟ್ ನೋಟಿಫಿಕೇಶನ್ ಮಾಡಿಸ್ಬಿಟ್ರು. ಇದು ಎಲ್ಲರಿಗೂ ಬರೋಲ್ಲ. ನೀವು ಆ ಇತಿಹಾಸ ನೋಡ್ಕೊಂಡೋಗಿ, ಯಾರ ಹೆಸರು ಈ ಥರ ಬಿರುದಿನ ಜೊತೆ mukhymantri Chandru ಅಂತ ಗೆಜೆಟಲ್ಲಿ ಬಂದಿಲ್ಲ. ಇದೊಂದು ವಿಶೇಷ. ಪೇಪರ್ನವರು ಅಷ್ಟಾಗಿ ಒಪ್ಕೊಂಡಿತ್ತಿಲ್ಲ, ಚಂದ್ರು ಅವರಿಗೆ ಸರಿಯಾಗಿ ಅಕಾರ ಹಕಾರ ಬರೋದಿಲ್ಲ, ಉಚ್ಚಾರಣೆ ಸರಿ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತೆಲ್ಲ ಬರೆದ್ರು. ಅವೆಲ್ಲ ಏನೇ ಬರೆದ್ರು ಕೂಡ ಅಲ್ಲಿಂದಾಚೆ ಮುಖ್ಯಮಂತ್ರಿ ಇವತ್ತು ಏಳುನೂರು ಪ್ರದರ್ಶನದ ಹತ್ರ ಇದ್ದೀವಿ. ಏನಿಲ್ಲ ಅಂದರೂ ಪ್ರತಿ ವರ್ಷ ಇಪ್ಪತ್ತೈದು ಮೂವತ್ತು ಶೋಗಳು ಮಾಡ್ತಾ ಬರ್ತಾ ಇದ್ದೀವಿ. ಕೆಲವು ವರ್ಷಗಳು ಒಂದು ಐದು ಹತ್ತು ಶೋ ಮಾಡಿದ್ದೀವಿ. ಹಾಗೆ ಮಾಡ್ಕೊಂಡು ಇವತ್ತು ಮೂವತ್ತೆಂಟು ವರ್ಷ ಅದು ನಡೀತಾ ಬಂದಿದೆ. ಒಬ್ಬನೇ ನಟ ಅದೇ ನಾಟಕವನ್ನು ಮೂವತ್ತೆಂಟು ವರ್ಷ ಸುಮಾರು ಏಳ್ನೂರು ಪ್ರದರ್ಶನಗಳ ಹತ್ರ ಮಾಡೋ ಇದಿದೆಯಲ್ಲ, ಅದು ಹವ್ಯಾಸಿ ರಂಗಭೂಮಿಲೇ ದಾಖಲೆ. ಬೇರೆ ಬೇರೆ ಈ ಮರಾಠಿ ಪ್ರೊಫೆಷನಲ್ ಥಿಯೇಟ್ರ್ಗಳಲ್ಲಿ ದುಡ್ಡು ತೊಗೊಂಡು ಐನೂರು ಸಾವಿರ ಶೋಗಳು ಮಾಡೋದು ಇದೆ, ಆದರೂ ತುಂಬ ಜನ ಇದ್ದಾರೆ. ಈಗ ಉದಾಹರಣೆಗೆ ಮಾಸ್ಟರ್ ಹಿರಣ್ಣಯ್ಯನವರು ಒಂದು ಹತ್ತು ಸಾವಿರ ಶೋ ಮಾಡಿದ್ದೀನಿ ಅಂತ ಲಂಚ ಅವತಾರದೆಲ್ಲ ಇದೆ. ಆದರೆ ಅದು ಬೇರೆ, ಅದು ವೃತ್ತಿ ರಂಗಭೂಮಿ. ಆದರೆ ಇಲ್ಲಿ ಹವ್ಯಾಸಿ ರಂಗಭೂಮಿನಲ್ಲಿ ಯಾವುದೇ ರೀತಿಯ ಒಂದು ಸಂಭಾವನೆಯನ್ನು ತಗೊಳ್ಳದೆ ಒಂದು ಹವ್ಯಾಸಿ ತಂಡದಲ್ಲಿ ಕಲಾಗಂಗೋತ್ರಿ ತಂಡದ ಜೊತೆ ನಾವು ಒಟ್ಟಿಗೆ ಸೇರಿಕೊಂಡು ನಮ್ದು ಇಡೀ ತಂಡ ಮೂವತ್ತು ನಲವತ್ತು ಐವತ್ತು ಜನ ಸೇರಿಕೊಂಡು ಒಂದು ಮೂವತ್ತೆಂಟು ವರ್ಷದವರೆಗೆ ನಿರಂತರವಾಗಿ ನಾಟಕ ಮಾಡ್ಕೊಂಬರೋದು ಇದೆಯಲ್ಲ, ಭಾಳ ದೊಡ್ಡ ದಾಖಲೆ ಅದು.
ವಿಶೇಷವಾಗಿ ಹವ್ಯಾಸಿ ರಂಗಭೂಮಿನಲ್ಲಿ. ಹಾಗೆಯೇ ಚಂದ್ರು ಅವ್ರ ಪಾತ್ರ ಒಂದು ನಿರಂತರವಾಗಿ ನಡೀತಾ ಬಂದಿದೆ. ಅದರ ಉಳುಕೆ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಪಾತ್ರ ಇರುತ್ತೆ, ಅವೆಲ್ಲ ಬದಲಾವಣೆ ಆಗಿದೆ. ಆ ಕಡೆ ಆ ಪಾತ್ರ, ಈ ಪಾತ್ರ, ಈ ಪಾತ್ರ ಅವ್ರು ಮಾಡೋದು, ಈ ಮಾಡೋದು, ಐದು ವರ್ಷ ಮಾಡ್ತಾರೆ, ಇನ್ನೊಬ್ರು ಯಾರೋ ಏಳು ವರ್ಷ ಮಾಡ್ತಾರೆ, ಇನ್ಯಾರೋ ಹತ್ತು ವರ್ಷ ಮಾಡ್ತಾರೆ. ಹೀಗಾಗಿ ಅಷ್ಟಷ್ಟು ನಡೀತಾ ಬಂದಿದೆ. ಇವ್ರದ್ದು ನಿರಂತರವಾಗಿ ನಡೀತಾ ಬಂದಿದೆ. ಆ ಮುಖ್ಯಮಂತ್ರಿ ನಾಟಕ ಆದಾಗಿಂದ ಚಂದ್ರು ಅವರು ಬಹಳ ಬದಲಾದರು. ಈಗ ನಮ್ಮ ರಂಗಭೂಮಿನಲ್ಲಿ ತುಂಬ ಜನ ಚಂದ್ರುಗಳಿದ್ರು ಅವಾಗ. Maiko Chandru, I T I Chandru, ಆ ಚಂದ್ರು, ಈ ಚಂದ್ರು, ಇವ್ರನ್ನ ಹೇಗೆ ಗುರುತಿಸೋದು? ಸೊ ಅವಾಗ ಪ್ರೆಸ್ನವರೇ ಏ ಇವರು ಮುಖ್ಯಮಂತ್ರಿ ಚಂದ್ರು ಅಂತ ಬರೆಯೋಕ್ಕೆ ಶುರು ಮಾಡಿದ್ರು. ಹಾಗಾಗಿ ಅವರಿಗೆ ಜನ ಅವ್ರನ್ನ ಮುಖ್ಯಮಂತ್ರಿ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು. ಅವರಿಗೆ ಆ ಬಿರುದು ಟೈಟ್ಲು ಮುಖ್ಯಮಂತ್ರಿ ಚಂದ್ರು ಅಂತಲೇ ಆಗೋಯ್ತು. ಇದು ಇನ್ನೊಂದು ತೊಂದರೆಗೆ ಕಾರಣ ಆಯಿತು. ರಾಮಕೃಷ್ಣ ಹೆಗಡೆ ಅವರು ಯಾವಾಗ ಒಂದು ಎಲೆಕ್ಷನ್ ಅನೌನ್ಸ್ ಮಾಡಿ ಚಂದ್ರುಗೂ ಒಂದು ಸೀಟು ಗೌರಿಬಿದನೂರಲ್ಲಿ ಕೊಟ್ಟು ಅವರು ಅದರಲ್ಲಿ ಆಯ್ಕೆ ಮಾಡ್ಕೊಂಡು ಬಂದ ಮೇಲೆ ಸದನದಲ್ಲಿ ಒಬ್ಬರೇ ಮುಖ್ಯಮಂತ್ರಿ ಇರಬೇಕು. ಹಾಗಾದಾಗ ಬೇರೆಯವ್ರು ಯಾರೋ ಒಬ್ಬರು ಎಮ್ ಎಲ್ ಎ ಎದ್ದು ನಿಂತ್ಕೊಂಡು ಮು ಮುಖ್ಯಮಂತ್ರಿ ಚಂದ್ರು ಅವರು ಮಾತಾಡಬೇಕು ಅಂತ ಏನಾದ್ರು ಹೇಳಿದ್ರೆ ಅಲ್ಲಿ ಗಲಾಟೆ ಆಗೋಯ್ತು. ಆವಾಗ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಹೇಳಿದ್ರು, ಯಾಕ್ರಯ್ಯ ನೀವೆಲ್ಲ ಅಬ್ಜೆಕ್ಷನ್ ಶುರುವಾಯಿತು, ನೀವು ಹೇಳಬಾರ್ದು, ಚಂದ್ರು ಅಂತಲೇ ಅವ್ರ ಹೆಸರು ಹೇಳಬೇಕು ಅಂತ ಗಲಾಟೆ ಶುರುವಾಗೋಯ್ತು. ಆ ಸಂದರ್ಭದಲ್ಲಿ ಜೆ ಎಚ್ ಪಟೇಲ್ ಅವರು, ನೋಡ್ರಿ ಯಾಕ್ರಿ ಕೊರಗ್ತೀರಾ ಕರುಬ್ತೀರಾ, ಅವರಿಗೆ ಜನ ಕೊಟ್ಟಿರೋ ಬಿರುದು ಅದು ಮುಖ್ಯಮಂತ್ರಿ ಅಂತ ಆಗಯ್ಯ ಅಂಥೇಳಿ ಗೆಜೆಟ್ ನೋಟಿಫಿಕೇಶನ್ ಮಾಡಿಸ್ಬಿಟ್ರು. ಇದು ಎಲ್ಲರಿಗೂ ಬರೋಲ್ಲ. ನೀವು ಆ ಇತಿಹಾಸ ನೋಡ್ಕೊಂಡೋಗಿ ಯಾರ ಹೆಸರು ಈ ಥರ ಬಿರುದಿನ ಜೊತೆ ಮುಖ್ಯಮಂತ್ರಿ ಚಂದ್ರು ಅಂತ ಗೆಜೆಟಲ್ಲಿ ಬಂದಿಲ್ಲ. ಇದೊಂದು ವಿಶೇಷ. ಅಲ್ಲಿಂದ ಅವರು ಅವರ ಯಾವುದೇ ಆಗಲಿ, ಅವ್ರ ಮನೆ, ವೋಟರ್ I D, pass ಏನಾದರೂ ಅವ್ರು ಮುಖ್ಯಮಂತ್ರಿ ಚಂದ್ರು. ಇದು ಒಂದು. ಇದ್ರ ಜೊತೆಗೆ ಅವ್ರ ಮಕ್ಕಳದ್ದು ಸಮಸ್ಯೆ ಆಯಿತು. ಎಲ್ಲ ಅವರ ಹೆಸರಲ್ಲಿ ತಂದೆ ಎಚ್ ಎನ್ ಚಂದ್ರಶೇಖರ್ ಅಂತ ಇರುತ್ತೆ, ಇವ್ರು ಯಾರಿಗೆ ಮುಖ್ಯಮಂತ್ರಿ ಚಂದ್ರು ಅಂತ ಅದನ್ನು ಬದಲಾಯಿಸಬೇಕು. ಆ ಥರ ಒಂದು ಅಫಿಡವಿಟ್ ಅವೆಲ್ಲ ಗೊತ್ತಲ್ಲ ನಿಮಗೆ, ಅದೆಲ್ಲ ಬದಲಾವಣೆ ಮಾಡ್ತಕ್ಕಂಥ ಸಂದರ್ಭ. ಹಾಗಾಗಿ ಚಂದ್ರು ಒಂದು ರೀತಿ ವಿಚಿತ್ರವಾದ ಮುಖ್ಯಮಂತ್ರಿ ಚಂದ್ರು ಆಗಿ ಈ ಒಂದು ರೀತಿಯ ಚಂದ್ರು ಅನ್ನುವ ಕಂಬಳಿ ಹುಳ ಮುಖ್ಯಮಂತ್ರಿ ಚಂದ್ರು ಆಗುವ ಒಂದು ಚಿಟ್ಟೆ ಆಗಿ ಬೆಳಿಲಿಕ್ಕೆ ಸಾಧ್ಯ ಆಯಿತು. ಹಾರಿದ್ರು. ಮುಖ್ಯಮಂತ್ರಿ ನಾಟಕವನ್ನು ಅನೇಕ ಜನ ಬಂದು ನೋಡ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಅವರಿಗೆ ಚಕ್ರವ್ಯೂಹ ಅನ್ನುವ ಒಂದು ಚಲನಚಿತ್ರದಲ್ಲಿ ಕರೆ ಬಂತು. ಅದರಲ್ಲೂ ರಾಜಕಾರಣಿ ಪಾರ್ಟ್ ಅದ್ಭುತವಾಗಿ ಮಾಡಿದ್ರು ಅದರಲ್ಲಿ. ಆ ಚಂದ್ರು ಅವರ ವಿಶೇಷತೆ ಅಂದ್ರೇ ಧ್ವನಿ ಮತ್ತು ಅವರು ಹೇಳುವ ಮಾತಿನ ಧಾಟಿ, ಸಂಭಾಷಣೆ ಮತ್ತು ಆ ಪಂಚಿಂಗ್ ಯಾವ ನಟನಲ್ಲೂ ಕೂಡ ನೀವು ನೋಡೋಕ್ಕಾಗಲ್ಲ. ಅದೊಂಥರ ವಿಶೇಷವಾದ ಆ ಕಾಮಿಡಿಯ ಧಾಟಿ ಇರುವ ಪಂಚಿಂಗ್. ಈಗ ಉದಾಹರಣೆಗೆ ನಾವು ಬೇರೆ ಬೇರೆ ಕಾಮಿಡಿಯ ನಟರುಗಳನ್ನೆಲ್ಲ ಗುರ್ಸ್ಕೊಂಬಂದರೆ ಅಲ್ಲಿ ಒಂದು ರೀತಿಯ ಪಂಚಿಂಗ್ ಇರುತ್ತೆ. ಆ ಪಂಚಿಂಗು ಭಾಳ ಅದ್ಭುತವಾಗಿ ಸಾಧನೆ ಆಗಿದೆ ಚಂದ್ರು ಅವ್ರಿಗೆ. ಹಾಗಾಗಿ ಈಗ ಚಂದ್ರು ಅವ್ರನ್ನ ಅನೇಕ ಜನ ಅನುಕರ ಅನುಕರಣೆ ಮಾಡ್ತಾರೆ, ಆಗ ಅದು ನಮಗೆ ಗೊತ್ತಾಗುತ್ತೆ ಆ ಧಾಟಿ ಏನು ಅಂತ. ಸೊ ಹಾಗಾಗಿ ಆ ಚಕ್ರವ್ಯೂಹದಿಂದ ಆರಂಭವಾದಂಥ ಅನೇಕ ಚಿತ್ರಗಳಲ್ಲಿ ಅವರು ಬರೀ ರಾಜಕಾರಣಿ ಪಾತ್ರನೇ ಕೊಡ್ತಾಯಿದ್ರು. ಸಾರ್ ಅದೇ ಚೆನ್ನಾಗಿ ಮಾಡ್ತೀರಾ, ಮಾಡಿ ಸಾರ್ ಮಾಡಿ ಸಾರ್ ಅಂತ. ಸೊ ಒಂದು ರೀತಿಯ ವಿಲನ್ ಪಾತ್ರವನ್ನು ಮಾಡ್ತಾ ಹೋದರು ಚಂದ್ರು. ವಿಲನ್ ಪಾತ್ರ ಅಂದರೆ ನಿಮಗೆ ಗೊತ್ತಲ್ಲ, ಒಂದಿಷ್ಟು ರೇಪ್ ಸೀನು, ಅದು ಹೊಡೆದಾಟ ಇವೆಲ್ಲ ಇರುತ್ತೆ. ಚಂದ್ರು ರೇಪ್ ಸೀನ್ ಏನೋ ಚೆನ್ನಾಗಿ ಮಾಡೋರು. ಅಂದರೆ ಚೆನ್ನಾಗಿ ಮಾಡೋರು ಅಂದರೆ ಅದು ಸೀನ್ ಏನು ಡೈರೆಕ್ಟ್ ಹೇಳಿರ್ತಾರೆ ಆ ಥರ ಮಾಡೋರು. ಆದರೆ ಹೊಡೆದಾಟ ಸೀನ್ ಮಾಡ್ತಿರ್ಲಿಲ್ಲ, ತಪ್ಸ್ಕೊಂಬಿಡೋರು, ಬಿದ್ದಂಗೆ ಮಾಡ್ಬಿಡೋದು, ಸತ್ತಂಗೆ ಮಾಡ್ಬಿಡೋದು, ಯಾರೂ ಅವ್ರಿಗೆ ಜಗಳ ಮಾಡಬಾರ್ದು ಆ ಥರ. ಅದು ನೋಡಿದ್ರು ಇವ್ರು ಯಾರೋ ಡೈ ಯಾರು ನಮ್ಮ ಡೈರೆಕ್ಟ್ರು ನೋಡಿದ್ರು, ಯಾಕೋ ಚಂದ್ರು ಇದರಲ್ಲಿ ಸ್ವಲ್ಪ ಕಳ್ತಪ್ಸ್ಕೊತಾರಲ್ಲ ಅಂತ ನೋಡಿದ್ರು ಅವ್ರನ್ನ. ಆಮೇಲೆ ಹೇಳಿದ್ರೆ ಬೇಡ ಬೇಡ ಸರ್, ನನ್ನ ಕೈಲಿ ಆಗಲ್ಲ, ಅವ್ರು ಬಂದಂಗೆ ಮಾಡ್ಬಿಡ್ಲಿ, ನಾನು ಬಿದ್ದಂಗೆ ಮಾಡ್ಬಿಡ್ತೀನಿ, ಸರಿ ಹೋಗ್ಬಿಡಿ ಸರ್ ಅಂತ ಅದರಲ್ಲಿ ತಪ್ಸ್ಕೊಂಬಿಡೋರು. ಯಾಕೆಂದ್ರೆ ಅವ್ರಿಗೆ ಮೈಕೈ ನೋವಾಗಲ್ಲ, ಆರಾಮಾಗಿರ್ತಾಯಿದ್ರು. ಸೊ ಹಾಗೆ ಆಮೇಲೆ ಅದ್ಭುತವಾಗಿ ಡೈಲಾಗ್ ಡೆಲಿವರಿ ಮಾತ್ರ ಸೂಪರ್. ಸೊ ಹಾಗಾಗಿ ಇವತ್ತಿಗೆ ಸುಮಾರು ಐನೂರು ಚಿತ್ರಗಳನ್ನು ಮಾಡಿದ್ದಾರೆ ಒಬ್ಬ ನಟ. ಸಾವಿರದ ಒಂಬೈನೂರ ಎಂಬತ್ತ ಎಂಬತ್ತೆರಡು ಎಂಬತ್ತ್ಮೂರಿಂದ ಶುರುವಾದರೆ ಈಗ ಎರಡು ಸಾವಿರದ ಹದಿನೆಂಟರವರೆಗೆ ಐನೂರು ಚಲನಚಿತ್ರಗಳನ್ನು ವಿಚಿತ್ರವಾದ ಮತ್ತು ವಿಭಿನ್ನವಾದ ಪಾತ್ರಗಳಿಂದ ಅವರು ಪೂರೈ ಮಾಡ್ಕೊಂಬಂದಿದ್ದಾರೆ. ಒಂದು ಖಳನಾಯಕ ಆಯಿತು, ಆಮೇಲೆ ಇನ್ನೊಂದು ಕಾಮಿಡಿ ಮಿಕ್ಸ್ಡ್ ಖಳನಾಯಕ, ಆಮೇಲೆ ಕಾಮಿಡಿ ಉಮಾಶ್ರೀ ಮತ್ತು ಅವರು ಆ ಥರದಲ್ಲಿ ಮಾಡಿಕೊಂಡು ಈಗಂತೂ ಒಂಥರ ಪರಿಪಕ್ವವಾದ ಕಾಲ. ನಾನಂತೂ ಅವ್ರಿಗೆ ಯಾವಾಗಲೂ ಬೈತಲೇ ಇರ್ತೀನಿ. ಈ ನಮ್ಮ ಬಂಗಾಳಿ ರಂಗಭೂಮಿನಲ್ಲಿ ಉತ್ಪಲ್ ದತ್ ಅಂತ ಒಬ್ಬರಿದ್ದಾರೆ. ಉತ್ಪಲ್ ದತ್, ಹ್ಞೂ ಅಗಲವಾದ ಕಣ್ಣು, ಸುಮಾರಾಗಿ ಚಂದ್ರು ಥರದ್ದೇ ಅಥವಾ ಅವ್ರ ಥರನೇ ಚಂದ್ರು ಅವರ ಮುಖ, ಅದ್ಭುತವಾದ ನಟ, ಫೆರೋಷಿಯಸ್, ಆಕ್ರಮಣಕಾರಿ ಮಾಡ್ತಕ್ಕಂಥವನು, ಕಾಮಿಡಿ ಮಾಡ್ತಕ್ಕಂಥವನು, ಆ ಥರದ ಅದ್ಭುತವಾದ ರಂಗಭೂಮಿ ನಟ ಅವನು ಉತ್ಪಲ್ ದತ್. ಆ ಥರದ ಸರ್ ನೀವು ಫೀಚರ್ಸ್ ಇದೆ, ನೀವು ಆ ಥರ ಪಾತ್ರ ಮಾಡಬೇಕು ಅಂತ ನಮ್ದು ಯಾವಾಗಲೂ ತಗಾದೆ ಇರುತ್ತೆ. ಆದರೆ ಆ ಚಲನಚಿತ್ರದಲ್ಲಿ ಅವ್ರು ಹೇಳ್ದಂಗೆ ಕೇಳಬೇಕು, ಸಾರ್ ಇದು ನೀವು ತುಂಬ ಚೆನ್ನಾಗಿ ಮಾಡ್ತೀರಾ, ಜನ ಬರ್ತಾರೆ ಮಾಡಿ ಸರ್ ಅಂತ ಅದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಮತ್ತು ಇನ್ನೊಂದು, ಈ ಮಧ್ಯದಲ್ಲೂ ಕೂಡ ಕೆಲವು ವಿಶೇಷವಾದ ಈ ಈ ಕಲಾತ್ಮಕ ಚಿತ್ರಗಳನ್ನು ಮಾಡಿದ್ರು. ಫಣಿಯಮ್ಮ ಅಂತ ಪ್ರೇಮ ಕಾರಂತ್ ನಿರ್ದೇಶನದಲ್ಲಿ ಫಣಿಯಮ್ಮ ಚಿತ್ರ ಮಾಡಿದ್ರು. ಅದರಲ್ಲಿ ಈ ಒಂದು ಪೋಸ್ಟ್ ಮ್ಯಾನ್ ಕ್ಯಾರೆಕ್ಟ್ರು, ರನ್ನರ್ ಅವನು, ಊರಿಂದ ಊರಿಗೆ, ಹಳ್ಳಿಯಿಂದ ಹಳ್ಳಿಗೆ ಓಡೋಗಿ ಒಂದು ಪತ್ರಗಳನ್ನು ಕೊಡುವಂಥದ್ದು. ಆ ಒಂದು ಕೋಲಿಗೆ ಒಂದು ಗೆಜ್ಜೆ ಕಟ್ಕೊಂಡಿರ್ತಾರೆ, ಒಂದು ಹಾಡು ಬರುತ್ತೆ, ಓಡ್ ಹೋಗ್ತಿರ್ತಾರೆ ಓಡೋಗ್ತಿರ್ತಾರೆ, ಪತ್ರ ಕೊಡ್ತಾರೆ, ಈ ಥರದ ಪಾತ್ರ. ಅದ್ರಲ್ಲಿ ನೋಡ್ಬೇಕು ನೀವು ಚಂದ್ರು ಅವರ ಒಂದು ಅಭಿನಯವನ್ನು ಎಷ್ಟು ಅದ್ಭುತವಾಗಿದೆ ಅದೇ ಅಂದರೆ, ನಾನು ಯಾವತ್ತೂ ಅದನ್ನೇ ರೆಫರ್ ಮಾಡ್ತಾ ಇರ್ತೀನಿ. ಅಷ್ಟು ಅದ್ಭುತವಾಗಿ ಅವರು ಮಾಡೋಕ್ಕೆ ಸಾಧ್ಯ ಇದೆ. ಬಟ್ ಆದರೆ ಕಮರ್ಷಿಯಲ್ ನೇಚರಲ್ಲಿ ಅವ್ರನ್ನ ದುಡಿಸ್ಕೊಳ್ಳೋದು, ಅವ್ರನ್ನ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದು, ಆ ಥರದ್ದು ಇನ್ನೂ ನನಗೆ ಅವರಿಗೆ ಸಮನಾದವಾದ ಪಾತ್ರ ಸಿಕ್ಕಿಲ್ಲ ಅನ್ನೋದೇ ನನ್ನ ಕೊರಗು. ಅಂಥ ಅದ್ಭುತವಾದ ಕಲಾವಿದರು ಚಂದ್ರು. ಬೇಕು ಯಾರೊಬ್ಬರು ನಮಗೆ ಆ ಥರ. ಓ ಕಲಾವಿದಲ್ಲಿ ಎಲ್ಲ ಗುಣ ಇರುತ್ತೆ, ಬಟ್ ಅವನ್ನ ಹೊಂದಿಸ್ಬೇಕು ನಾವು. ಈಗ ನಮಗೆ ಅನಂತ್ ನಾಗ್ ಅವ್ರನ್ನೆಲ್ಲ ನಾವು ಹೇಗೆ ಕಲಾತ್ಮಕವಾಗಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಬಳಸ್ಕೊಳ್ಳೋಕೆ ಸಾಧ್ಯ ಇದೆ, ಆ ಥರ ಬಳಸ್ಕೋಬೇಕು ನಾವು ಅವ್ರನ್ನ ಉಳ್ ಬಟ್ ಏನು ಮಾಡ್ತಾರೆ ನಿರ್ ನಿರ್ದೇಶಕರು, ನಿರ್ಮಾಪಕರು, ಇವರು ಇದರಲ್ಲಿ ಸೇಲಬಲ್ ಆಗಿದ್ದಾರೆ, ಅಕ್ರಪ್ಪ ಅಂತ ಮಾಡಿಬಿಡ್ತಾರೆ ಹಾಗೆ. ಸೊ ಆ ಥರ. ಸೊ ಮುಖ್ಯಮಂತ್ರಿ ನಾಟಕ ಆದಮೇಲೆ ಮುಖ್ಯಮಂತ್ರಿ ಚಂದ್ರು ತೆರೆ ಮೇಲೆ ಬರ್ತಾ ಹೋದರು, ಐನೂರು ಚಿತ್ರಗಳಾಯಿತು. ಅದು ಒಂದು ಅದು ಒಂದು ದೊಡ್ಡ ಚಲನಚಿತ್ರ ತಾರೆ ಆಗೋದ್ರು ಅವರು. ಆಮೇಲೆ ಬೆಂಗಳೂರು ಯೂನಿವರ್ಸಿಟಿ ಕೆಲಸ ಮಾಡ್ತಾಯಿದ್ರು, ಅದು ಕೆಲಸ ಬಿಟ್ಟರು, ಅಲ್ಲಿ ರಾಜಕಾರಣಕ್ಕೆ ಬಂದರು. ರಾಜಕಾರಣದಲ್ಲಿ ಮೊಟ್ಟ ಮೊದಲ ಬಾರಿ ನಿಂತಂಥ ಗೌರಿಬಿದನೂರು ಕ್ಷೇತ್ರವನ್ನು ಗೆದ್ಕೊಂಬಂದರು, ಎಮ್ ಎಲ್ ಎ ಆದರು, ಬಹು ತುಂಬ ಬಹುಮತದಿಂದ ಗೆದ್ಕೊಂಬಂದರು, ಎಮ್ ಎಲ್ ಎ ಆದರು. ಒಂದು ರೀತಿಯ ರಾಜಕಾರಣಿ, ಒಂದು ರೀತಿಯ ಚಲನಚಿತ್ರ ತಾರೆ, ಮತ್ತು ರಂಗಭೂಮಿಯ ನಟ, ಇದೆಲ್ಲ ಆಗ್ತಾ ಆಗ್ತಾ ಮತ್ತು ಟಿ ವಿನಲ್ಲಿ ಕೂಡ ಅಷ್ಟೊತ್ತಿಗೆ ಟಿ ವಿ ಬಂದಿತ್ತು, ನಮ್ಮ ಕರ್ನಾಟಕಕ್ಕೆ ಟಿ ವಿ ಅವಾಗಿನ್ನ ಬಂದಿತ್ತು. ಅದರಲ್ಲೂ ಕೂಡ ಅನೇಕ ಕೆಲಸಗಳನ್ನು ಮಾಡ್ತಾ ಹೀಗೆ ಬಹುಮುಖ ಪ್ರತಿಭೆ, ಒಂದು ಮೂಕಾಭಿನಯ ಪಟು, ಒಬ್ಬ ರಂಗನಟ, ಒಬ್ಬ ಚಲನಚಿತ್ರ ತಾರೆ ಮತ್ತು ರಾಜಕೀಯ ಪಟು, ಹೀಗೆ ಬೆಳೆದರು. ಆ ಮಧ್ಯದಲ್ಲಿ ಇನ್ನೊಂದು ಡೆವಲಪ್ಮೆಂಟ್ ಏನಾಯಿತು ಅಂದರೆ, ಕನ್ನಡ ಪರವಾಗಿ ಅವರ ಕೆಲಸಗಳು ಶುರುವಾಯಿತು. ಕನ್ನಡಕ್ಕಾಗಿ ಜಾಥಾ ಮಾಡ್ತಕ್ಕಂಥದ್ದು, ಗಡಿ ಜಿಲ್ಲೆಗಳಿಗೆ ಹೋಗೋದು, ಅವ್ರನ್ನೆಲ್ಲ ಜೋಡಿಸೋದು, ಸ್ವಾಮಿಗಳನ್ನೆಲ್ಲ ಜೋಡಿಸೋದು, ಕನ್ನಡದ ಸಂಘಗಳನ್ನೆಲ್ಲ ಜೋಡಿಸೋದು, ಆಮೇಲೆ ಕನ್ನಡದ ಸಾಹಿತಿಗಳು, ಇವ್ರನ್ನೆಲ್ಲರನ್ನೂ ಸೇರಿಸ್ಕೊಂಡು ಕನ್ನಡಕ್ಕಾಗಿ ಒಂದು ಕೆಲಸ ಮಾಡುವ ಒಂದು ಉಮೇದು ಬಂದು ತುಂಬ ಕೆಲಸ ಮಾಡಿದ್ರು. ಅವಾಗೇನಾಯಿತು ಅಂದರೆ ಚಂದ್ರು ಕನ್ನಡ ಪರ ಅನ್ನೋದು ಬಂತು. ಇದ್ರ ಮಧ್ಯೆ ಭಾಳಷ್ಟು ಖ್ಯಾತೆ ಇದೆ ಅವ್ರದ್ದು. ನಮ್ಮ ಇನ್ನೊಂದಿಷ್ಟು ಖ್ಯಾತೆಗಳೆಲ್ಲ ಅವರ ಅವರೇ ಅವರೇ ಹೇಳಿ ನಮಗೆ. ಯಾಕೆಂದರೆ ಹೆಚ್ ಎನ್ ಜೊತೆ ಅವ್ರ ಜಗಳಗಳು, ಅಲ್ಲಿ ಅವರ ಕನ್ನಡಕ್ಕಾದ ಜ ಹೋರಾಟಗಳು, ಆಮೇಲೆ ಎಲ್ ಎಲ್ ಬಿನಲ್ಲಿ ಆದ ಎಲೆಕ್ಷನ್ಗಳ ಗಲಾಟೆ, ಈ ಈ ಥರದ್ದೆಲ್ಲ ತುಂಬ ಇದೆ. ಅವನ್ನೆಲ್ಲ ನೀವು ಕೇಳಬೇಕು. ಹಾಗಾಗಿ ಇಡೀ ರಂಗಭೂಮಿನಲ್ಲಿ ಅವರು ಈ ರೀತಿ ಬೆಳೀತಾ ಹೋದರು. ಈಗ ಇನ್ನೊಂದು ಮೊನ್ನೆ ಒಂದು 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 ವರ್ಷದ ಹಿಂದೆ ಅಂತ ಕಾಣಿಸುತ್ತೆ, ನಾವು ಬಳ್ಳಾರಿ ಹತ್ರ ಯಾವುದೋ ಒಂದು ಊರಿಗೆ ಹೋಗಿದ್ವಿ.
ಇವ್ರದ್ದು ನಮ್ಮ ಜೋಳದ ರಾಶಿ ದೊಡ್ಡನಗೌಡರು, ಜೋಳದ ರಾಶಿ ಊರಿಗೆ ಹೋಗಿದ್ವಿ. ಅಲ್ಲಿಗೆ ಹೋದಾಗ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಅಲ್ಲಿ ಅವ್ರ ಮನೆ ಮಕ್ಕಳೆಲ್ಲ ರಜೆ ಹಾಕಿ ಮನೇಲಿದ್ಬಿಟ್ಟಿದ್ರು. ಚಂದ್ರು ಅವ್ರು ಬರ್ತಾರೆ ಅಂತ ಗೊತ್ತಾಗಿ, ಯಾಕ್ರಯ್ಯ ನೀವೆಲ್ಲ ಮನೇಲಿದ್ದೀರಾ ಅಂದರೆ, ಅಗ್ನಿಸಾಕ್ಷಿ ತಾತ ಬರ್ತಾರೆ, ಅಗ್ನಿಸಾಕ್ಷಿ ತಾತ ಬರ್ತಾರೆ ಅಂತ. ಆಶ್ಚರ್ಯ ಆಗೋಯ್ತು ನಮಗೆ. ಬೆಂಗಳೂರಲ್ಲಿ ಜೋಳದ ರಾಶಿಯಲ್ಲಿ ಅಂದರೆ ಈ ಟಿ ವಿ ಮೂಲಕವಾಗಿ ಅಗ್ನಿಸಾಕ್ಷಿ ತಾತ ಭಾಳ ಫೇಮಸ್ ಆಗ್ಬಿಟ್ಟಿತ್ತು. ಐನೂರು ಚಲನಚಿತ್ರ ಮಾಡಿದ್ದಾರೆ, ರಂಗಭೂಮಿಲಿ ಇಷ್ಟು ದೊಡ್ಡ ನಟ, ಇಷ್ಟು ದೊಡ್ಡ ರಾಜಕಾರಣಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಇಷ್ಟೆಲ್ಲಾದರೂ ಕೂಡ ಹುಡುಗರಿಗೆ ತಾತ ಖುಷಿಯಾಗಿ ಮಾತಾಡಲಿಕ್ಕೆ ಸಾಧ್ಯ ಆಯಿತು. ಹೀಗೆ ಅವರ ಪಯಣ ಇನ್ನೂ ಭಾಳಷ್ಟು ವಿಷಯ ಇದೆ. ನಾನು ಕೇವಲ ಮುಖ್ಯಮಂತ್ರಿ ಆಗಿದ್ದು ಮತ್ತು ಮುಖ್ಯಮಂತ್ರಿನೇ ನಾವು ಕರ್ನಾಟಕದ ಆದ್ಯಂತ ಪ್ರದರ್ಶನ ಮಾಡಿದ್ದೀವಿ. ಅಲ್ಲಿ ತುಂಬ ಘಟನೆಗಳಾಗಿದೆ, ಒಂದಿಷ್ಟು ಆಕ್ಸಿಡೆಂಟ್ಗಳಾಗಿದೆ, ಶೋ ಮಾಡದೇ ಇರುವಂಥ ಸ್ಥಿತಿ ಆಗಿದೆ. ಅದರದ್ದೇ ಒಂದು ದೊಡ್ಡ ಕತೆ ಇದೆ, ಅದೆಲ್ಲ ಚಂದ್ರು ಅವ್ರ ಬಾಯಲ್ಲೇ ಕೇಳೋಣ. ಹಾಗಾಗಿ ನಿಮಗೆ ಮುಖ್ಯಮಂತ್ರಿ ಚಂದ್ರು ಹೇಗೆ ಹೊನ್ನಸಂದ್ರದಿಂದ ಬೆಂಗಳೂರಿನಲ್ಲಿ ಕರ್ನಾಟಕದಾದ್ಯಂತ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಆದರು ಅಂತ ಒಂದು ಸಣ್ಣ ಮಾಹಿತಿಯನ್ನು ನಾನು ಡಾಕ್ಟರ್ ಬಿ ವಿ ರಾಜಾರಾಮ್ ಅವರ ಸ್ನೇಹಿತ ಮತ್ತು ಮುಖ್ಯಮಂತ್ರಿ ನಾಟಕದ ನಿರ್ದೇಶಕ ನಟ ನಿಮಗೆ ತಿಳಿಸ್ತಾ ಇದ್ದೀನಿ.